ಹೆಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತು ನಾನು ಒಂದು ಸಣ್ಣ ಆ್ಯಕ್ಟಿವಿಟಿ ಮಾಡಿ ತೋರಿಸ್ತಾ ಇದ್ದೇನೆ. ಅಂದರೆ ಒಂದು ಟಿ ಎಲ್ ಎಮ್ ಅನ್ನು ಬಳ ಬಳಸಿ. ಸೊ ಇದು ಯಾರೆಲ್ಲ ಟೀಚರ್ಸ್ ಇದ್ದಾರೆ ಅವರಿಗೆ ಕೂಡ ಹೆಲ್ಪ್ ಆಗ್ಬೋದು. ಆ, ನೋಡಿ, ಇದು ಆ, ನೀರಿನ ಆ, ಚಕ್ರ ಅಂದರೆ ಜಲಚಕ್ರದ ಬಗ್ಗೆ ಹೇಳಲಿಕ್ಕಿದ್ದೇನೆ. ವಾಟರ್ ಸೈಕಲ್, ನೀರಿನ ಹನಿಗಳಿವೆಲ್ಲ, ವಾಟರ್ ವೇಪರ್ ಅಂತ ನೀರಾವಿಗಳು. ನೀರಾವಿ ಭೂಮಿ ಅಂದರೆ ನೀರಿನಿಂದ, ಆ, ನೀರಿನ ಯಾವುದೆಲ್ಲ ಸೋರ್ಸ್ ಇದೆ ನೋಡಿ, ಆಕಾರಗಳು ಅಂದರೆ ಯಾವುದೆಲ್ಲ ಇದೆ, ನದಿ, ಸಮುದ್ರ, ಅಲ್ಲಿಂದೆಲ್ಲ ನೀರು ಆವಿಯಾಗಿ ಸೂರ್ಯನ ಬೆಳಕಿಗೆ ಆವಿಯಾಗಿ ನೀರು ಮೇಲೆ ಚಲಿಸ್ತದೆ. ಮೇಲೆ ಹೋದಂತೆ ಅದು ತಂಪಾಗಿ ಆಗಿ ಮೋಡ ಆಗ್ತದೆ. ಎಲ್ಲ ಒಟ್ಟು ಸೇರಿ ಏನಾಗ್ತದೆ? ಮೋಡ ಆಗ್ತದೆ. ಮೋಡ ಆಗಿ ಅದು ಭಾರ ಆಗಿ ಏನಾಗ್ತದೆ? ಮಳೆಯಾಗಿ ಸುರಿತದೆ. ಮಳೆಯಾಗಿ ಭೂಮಿಗೆ ಬರ್ತದೆ. ಇಲ್ಲಿಂದ ಮರಗಳಿಂದೆಲ್ಲ ಮತ್ತು ಈ ಭೂಮಿಯಿಂದ ನೀರು ಕಲೆಕ್ಟ್ ಆಗಿ ಪುನಃ ನೀರಿನ ಆಕಾರಕ್ಕೆ ಬರ್ತದೆ. ಹಾಗೆಯೇ ಇದೇನಾಗ್ತದೆ, ಮೇಲೆ ಹೋಗಿ ಇನ್ನೊಂದು ಸೈಕಲ್ ಆಗಿ ಹೀಗೆ ಬರ್ತದೆ. ಸೊ ಇದಕ್ಕೆ ಹೇಳುವುದು ನೀರಿನ ಚಕ್ರ ಅಂತ ಹೇಳಿ. ಸೊ ಕೆಲವು ಟೀಚರ್ಸ್ ಯಾರೆಲ್ಲ ನೀರಿನ ಚಕ್ರ ಮಾಡಲಿಕ್ಕೆ ಹೆಣದ ಹೆಣಗಾಡ್ತೀರ ನೋಡಿ, ಅವರಿಗೆ ಕೂಡ ಇದನ್ನು ಮಕ್ಕಳಿಗೆ ಮಾಡಿ ತೋರಿಸ್ಬೋದು ಅಂತ ಹೇಳ್ತೇನೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.